ಹಾಯ್ ಗಾಯ್ಸ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಮೇನಾಗಿ ನಾವು Invitation ಕಾರ್ಡ್ ಕೊಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ Invitation ಕಾರ್ಡ್ ಕೊಡೋಕ್ಕೆ ಊರ ಕಡೆ ಎಲ್ಲ ಹೋಗಬೇಕು ಹಾಗೂ ಇಲ್ಲಿ ಅಕ್ಕಪಕ್ಕ ಬೆಂಗಳೂರಲ್ಲಿ ಕೂಡ ಹೋಗಬೇಕು. ಸೊ ಆಲ್ಮೋಸ್ಟ್ ಇವತ್ತೊಂದು ಚೂರಾದರೂ ಮುಗಿಸೋಣ ಅಂತ, because ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಲಕ್ಷಿತ್ ಹುಷಾರು ತಪ್ಪಿ ನಾವು Invitation ಕಾರ್ಡ್ ಕೊಡೋದೇ ನಿಲ್ಲಿಸ್ಬಿಟ್ಟಿದ್ವಿ. ಒಂದು 5 ಡೇಸ್ ಎಲ್ಲೂ Invitation ಕಾರ್ಡ್ ಕೊಡೋಕ್ಕೆ ಆಗಿರಲಿಲ್ಲ. ಸೊ 5 ಡೇಸ್ ಕಂಪ್ಲೀಟಾಗಿ ಅವಂದೇ ಆಗಿತ್ತು, ಹಾಸ್ಪಿಟಲಲ್ಲೇ ಇದ್ವಿ. ಇವಾಗ ಚೆನ್ನಾಗಿದ್ದಾನೆ, ಹುಷಾರಾಗಿದ್ದಾನೆ. ಪ್ಲೇಟ್ಲೆಟ್ಸ್ ಒಂದು ಸ್ವಲ್ಪ ಇನ್ಕ್ರೀಸ್ ಆಗಬೇಕು ಇನ್ನು, ಬಟ್ ಆಗ್ತಾನೆ, ಗ್ರ್ಯಾಜುವಲಿ ಆಗುತ್ತೆ ಅದು. ಆ್ಯಂಡ್ ಇವಾಗ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಹೊರಟ್ವಿ ನಾನು, ಪುನೀತ್ ಹಾಗೂ ಸಿಂಬಾ. ಈ ವ್ಲಾಗ್ ಬರೋಷ್ಟು ಸ್ವಲ್ಪ ಲೇಟ್ ಆಗುತ್ತೆ, because ಅವ್ನಿಗೆ ಹುಷಾರಿಲ್ದಿರೋ ಟೈಮಲ್ಲಿ ನಾನು 5 ಡೇಸ್ ವ್ಲಾಗ್ಸ್ ಹಾಕಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಸೊ ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಸಹ ಜೊತೆಲಿ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಯಾರೆಲ್ಲ ಮನೆಗೆ ಹೋಗ್ತೀವಿ ಅಂತ ಕೂಡ ಮುಂದೆ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. Red colour subscription but subscribe ಅಂತ ಇರುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ, ಆಯಿತಾ? ಸೊ ಬನ್ನಿ ಇವಾಗ ಹೊರಡೋಣ. ಸೊ ಇವತ್ತು ಯಾವುದೇ ಕಾರಣಕ್ಕೂ ಎಲ್ಲ ಕಡೆನೂ ಫುಲ್ Invitation ಕಾರ್ಡ್ ಹಂಚ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಹೊರಟಿದೆ ಲಚ್ಚು ಮನೆಗೆ. ದೊಮ್ಲೂರು ಪಕ್ಕನೇ ಅಲ್ವಾ? ಸೊ ಫಸ್ಟ್ ಲಚ್ಚು ಮನೆಗೆ ಹೋಗ್ಬಿಟ್ಟು ಅಲ್ಲಿ ಆಂಟಿ ಅಂಕಲ್ಗೆ ಎಲ್ಲನೂ ಕರ್ದ್ಬಿಟ್ಟು ಬರೋಣ ಅಂತ ಬಂದ್ವಿ. ಮಾತಾಡ್ಸೋಣ.
ಬೋಡಿ ಡಿಜ್ಗ ಡಿಚ್ಚಿ ಹೊಡಿ ಈಗ, ಈಗ ಹೊಡಿ ಡಿಚ್ಚಿನ.
ಡಿಚಿ ಡಿ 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 ಡಿಚಿ.
ಈಗ ಡಿ ಮಾಡು ಈಗ. ಡಿಚ್ಚ, ಅಯ್ಯಪ್ಪ. ನೋವಾಗತ್ತ ಈಗ? ಈಗ ನೋವಾಗುತ್ತಾ?
ಅಲ್ಲ, ಇಲ್ಲ, ಯಾಕೆ ಹೊಡಿತೀಯ ಹಂಗೆ?
ಏಯ್. ಯಾರು ಯಾರು ಬಂದಿರೋದು? ಯಾರು ಬಂದಿರೋದು?
ಬೈಲಿ ಬೈಲಿ, ಅಮ್ಮ ಹತ್ರ ಬಾ.
ಸರಿ, ಬಾ ಇಲ್ಲಿ. ಬಾ ಇಲ್ಲಿ.
ಇಟ್ಕೊಳ್ಳಿ.
ಏನು?
ಬಾಳೆ ನೀನು ನನ್ನ ಚಿನ್ನ ಬಳಿಯೇ, ಅಮ್ಮ ಹತ್ರ ಬಾಳೆ ನೀನು.
ನಿಂತಲ್ಲಿ ನಂಗೆ ಬಾ, ನಿಂತಲ್ಲಿ ನಂಗೆ ಬಾ. ಹಾ, ನಿಂತಲ್ಲಿ ನಂಗೆ ಬಾ.
ನನ್ನ ಚಿನ್ನೋಳಿ, ನನ್ನ ಚಿನ್ನೋಳಿ, ನನ್ನ ಚಿನ್ನೋಳಿ, ಎಲ್ಲೈತಮ್ಮ ಕೂದಲು ನಿಂದು?
ಹಾ, ಊದ್ಕೊಂಡೈತಾ ಇಲ್ಲಿ ಇಂಜೆಕ್ಷನ್ ಕೊಟ್ಟಿರೋದು?
ನಾವು ಊದ್ಕೊಬಿಟ್ಟೈತೆ.
ಇಂಜೆಕ್ಷನ್ ಊದ್ಕೊಂಡೈತಾ?
ಓದ್ಕೊಂಡು
ಮಮ್ಮಿ ಡೈಲಿ ಐಸ್ ಕೊಡ್ತಾನೆ ಐತೆ, ಅದೇನು
ಅದು ಬೇಕು ತಿಂಗಳು.
ಏನಾಯ್ತು? ಹಾ.
ಎಲ್ಲಮ್ಮ ನಿಂದು ಲಡ್ಡು ಎಲ್ಲಿ? ಕೂದಲಲ್ಲಿ, ಕೂದಲು, ಕೂದಲಲ್ಲಿ ಇದೆಲ್ಲಿ? ಕೂದಲಲ್ಲಿ ಎಲ್ಲಿ?
ಒಂಥರ ಕಾಣಿಸ್ತಾನಲ್ವಾ? ಹಾ.
ಏನಾಯ್ತು ಇಲ್ಲಿ ನೋಡಿಲಿ, ಗುದ್ಕೊಂಡು ಹೆಂಗ್ ಗಾಯ ಮಾಡಿ ಇಲ್ಲಿ ಫುಲ್ ಹಸ್ರಾಗ್ಬಿಟ್ಟೈತೆ, ಹಸ್ರುಗೆಟ್ಬಿಟ್ಟೈತೆ.
ಏನು? ಏನ್ ಕೂತ್ಕೊಂಡು?
ಏಂತ ಗುದ್ಕೊಂಡೋ ಗೊತ್ತಿಲ್ಲ ಇಲ್ಲಿ.
ಯಪ್ಪಾ.
ಏನಾದ್ರೂ ಒಂದು ಮಾಡ್ಕೋತಾ ಇರ್ತೀಯಲ್ಲ ನೀನು ಚಿನ್ನಮ್ಮ, ನನ್ನ ಚಿನ್ನಮ್ಮ. ಓಕೆ ಫ್ರೆಂಡ್ಸ್, ಲಚ್ಚು ಮನೆಗೆ ಬಂದಿದ್ದೀವಿ, ದೊಮ್ಲೂರಿಗೆ ಬಂದಿದ್ದೀವಿ.
Hello friends.
and ನನ್ನ ತಂಗಿ ಆಗಲೇ ಜ್ಯೂಸ್ ಮಾಡಿಕೊಟ್ಟಾಯ್ತು. ಸೊ ಜ್ಯೂಸೇ ಸಾಕು, ಇದೇನಿದು ಜ್ಯೂಸ್? ಇಲ್ಲ, ಲಡ್ಡುದು ಪೌಡ್ರನ ಜ್ಯೂಸ್ ಸಾಕು ಕಣೆ ಅಂತ ಅಂದ್ರು ಕೇಳ್ತಾ ಇಲ್ಲ. ಅದೇನೋ ಇದು, ಇದೇನಂತ ಪಪಾಯ ಕಟ್ ಮಾಡ್ತಾ ಇದ್ದಾಳೆ.
Papaya. Hi.
ಬೇಡ ಕಣೆ,
ಇವಾಗ ಇವಾಗ ಟೀ ಕಾಫಿ ಯಾರು ಕುಡಿಯಲ್ಲ.
ಇವಾಗ ತಾನೇ ತಿಂಡಿ ಮಾಡ್ಕೊಂಡು ಹೊರಟಿದ್ವಿ.
ಜ್ಯೂಸ್ ಕುಡ್ದು
ಊಟ ಅನ್ನ ಸಾಂಬಾರ್ ರೆಡಿ ಇದೆ, ಬೇಡ ಅಂತ.
ಮಮ್ಮಿ ಕಾಲ್ ಮಾಡ್ತಾ ಇದ್ದಾರೆ, ಮಮ್ಮಿ ಮಾತಾಡ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಸೊ ಮಮ್ಮಿ ಇವಾಗ ಕಾಲ್ ಮಾಡಿದ್ದು ಏನಕ್ಕೆ ಅಂದರೆ, ನಿಜವಾಗ್ಲೂ ನಿನ್ನೆ ರಾತ್ರಿ ನಮ್ಗೆ ನೆನಪಿದೆ, ಇವಾಗ ಬೆಳಗ್ಗೆ ಅಷ್ಟೊಂದು ಮರ್ತೋಗಿದ್ದೀವಿ. ಇವತ್ತು ಬಂದು ಅರುಣ್ ಮತ್ತೆ ಲಚ್ಚುದು anniversary. Happy anniversary Lachchu.
Thank you so much.
ಹೌದಾ?
Wish ಮಾಡಿ.
ಇವತ್ತು ನಿಜವಾಗ್ಲು?
ಹ್ಞೂ, ಇನ್ನೇನು ನಿಜವಾಗ್ಲೂ ಅಂದ್ರೆ 31st ತಾನೇ ಇವತ್ತು, ನಿಜವಾಗ್ಲೂ ಅಂತೆ.
ಹ್ಯಾಪಿ ಆನಿವರ್ಸರಿ ಕಣಪ್ಪ.
Thank you.
Happy anniversary.
Arun, happy anniversary.
ಮತ್ತೆಲ್ಲರೂ ಹೋಗೋದಲ್ವಾ?
ಪ್ಲಾನ್ ಹಂಗೆ ಇದ್ದಿತ್ತು, ಬಟ್ ಹಬ್ಬ ಅಂತಾರಲ್ಲ.
ಓ ಕರೆಕ್ಟ್, ಅದಕ್ಕೆ ನೀವು ಸಕಲೇಶ್ಪುರ ಇದೇನು ಹಬ್ಬ ಇಟ್ಕೊಂಡು ಇದು ಮಾಡ್ತಾ.
ನೀವು ಸೆಕೆಂಡ್ ಕೊಟ್ಬಿಡು, ನೀವು ಸೆಕೆಂಡ್ ಕೊಡು.
ಹ್ಯಾಪಿ ಆನಿವರ್ಸರಿ.
ಅಲ್ಲ ಅಕ್ಕ, 4 ದಿವಸ ರಜೆ ಬರೀ.
ಆಂಟಿ.
ಆಂಟಿ, ಅಂಕಲ್ ಎಲ್ಲಾರು
ಎಲ್ಲರೂ ಬರ್ಬೇಕು, ಕುಟುಂಬ ಸಮೇತವಾಗಿ 2 ದಿನ ಬರ್ಬೇಕು.
ಮಗ ಸೊಸೆ ಎಲ್ಲಾರು ಕರ್ಕೊಂಡು ಬನ್ನಿ.
10, 11ಕ್ಕೆ ಮದ್ವೆ. ಭಾನುವಾರ, ಸೋಮವಾರ ಎಲ್ಲರೂ ಬರ್ಬೇಕು.
ಬರ್ತೀವಿ ಬರ್ತೀವಿ ಬರ್ತೀವಿ.
ರಮ್ಯಾಂಗೂ ಹೇಳಿ ಆಂಟಿ, ರಮ್ಯಾಂಗೂ ಕರ್ಕೊಂಡು ಬನ್ನಿ.
ನಾ ಬರ್ತೀನಿ.
ಅಲ್ಲ, ಇಲ್ಲಿ ಹೇಳ್ಬೇಕು.
ಇಲ್ಲ, ಬನ್ನಿ ಮನೆಗೆ.
ಇಲ್ಲಿ ಕರ್ತವ್ಯ ಇಲ್ಲಿಂದ ಹೇಳ್ಬಿಡ್ರಿ. ಮನೆ ಅಮ್ಮ ಮನೇಲಿ ಬೇಕಾದ್ರೆ ಅಲ್ಲೇ ಹೇಳ್ರಿ. ಇಲ್ಲಿ ಗಂಡನ ಮನೇಲಿ ಒಂದ್ ಮಾತು ಹೇಳಿ. ಕುಟುಂಬ ಸಮೇತ.
ಏ ಬಾರೆ, ನಮ್ಮ ಮನೆಗ್ ಬಾರೆ, ಆ ಮನೆಗೂ ಬಾರೆ.
ಇದು ಬಾಳೆಹಣ್ಣು ಕವರಲ್ಲಿ ಬಾಳೆಹಣ್ಣು ತೆಂಗಿನಕಾಯಿ ಅದು ದೋಸೆ ಪೀಸ್ ಬ್ಯಾಗಲ್ಲಿ ಹಾಕೊಳ್ಳಿ. ಯಾಕೆ ಹೇಳಿ? ಫಸ್ಟ್ ಕಾಯಿ ಹಾಕಿ. ಅದು ಯಾಕೆಂದ್ರೆ ಇಸ್ಕೊಬಿಟ್ರೆ ಬಟ್ಟೆ ಎಲ್ಲ, ಬಟ್ಟೆ ಎಲ್ಲ.
ಊಟ ಮಾಡಿ ಒಳಗ್ ಹೋಗ್ಬಿದ್ ಜಾಸ್ತಿ ಆಗ್ತೈತಿ.
ಲೇಟ್ ಆಗ್ಬಿಡುತ್ತೆ, ಮತ್ತೆ ಹೊಟ್ಟೆನೂ ತುಂಬಾ ಇದೆ. ಹೊಟ್ಟೆ ಹಸಿದ್ರೆ ಇಲ್ಲೇ ಊಟ ಮಾಡ್ತಾ ಇದ್ವಿ ಗ್ಯಾರಂಟಿ.
ಅಡ್ಗೆ ಎಲ್ಲ ಆಗೈತು.
ಬೇರೆ ಮನೇಲಿ ಊಟ ಮಾಡೋದಕ್ಕಿಂತ ಇಲ್ಲೇ ಮಾಡ್ತಿದ್ವಿ ತಾನೇ. ಸರಿ ಆಂಟಿ, ಬರ್ಲಾ?
ಓಕೆಪ್ಪ.
ಸ್ವಲ್ಪ ಟೈಮ್ ಇದ್ಬಿಟ್ಟಾದ್ರೂ ಹೋಗು, ಹೋಗ್ಲಿ. ಹಂಗೆ ಬಂದ್ ಹಂಗೆ ಹೋಗ್ತಿದ್ಯಲ್ಲ.
ಊರಿಗೆ ಹೋಗ್ಬೇಕು ಇವತ್ತು ನಾವು. ಇವತ್ತು ಊರಿಗೆ ಹೋಗ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಹಬ್ಬ, ನಾಳೆ.
ಸಿಂಬಾಗೆಲ್ಲ ಬಾಕ್ಸಲ್ಲಿ ಅನ್ನ ಸಾರು ತಗೊಂಡೋಗ್ತೀಯಾ?
ಇಲ್ಲ, ಮಮ್ಮಿ ದೋಸೆ ಮಾಡ್ಕೊಟ್ಟೈತೆ.
ಕೊಟ್ಟೈತಾ?
ಹಂಗೂ ಹಸ್ವಾದ್ರೆ
ತಗೊಂಡೋದ್ರೆ ತಗೊಂಡೋಗ.
ಅಲ್ಲ, ಅನ್ನ ರುಬ್ಕೊಡ್ತೀನಿ, ಆ ಹಾಲು ಅನ್ನ.
ಹೌದು, ದೋಸೆನೂ ಐತೆ. ಹಂಗೂ ಹಶ್ವಾದ್ರೆ ಇಲ್ಲ, ಖಾಲಿ ಆದ್ರೆ ಇದು ತಗೋತೀನಿ, ಇಡ್ಲಿ ತಗೋತೀನಿ. ಸರಿ, ಬರ್ತೀವಿ ಅಂಕಲ್.
ಓಕೆ.
ಬನ್ನಿ ಆಂಟಿ, ಮಿಸ್ ಮಾಡ್ಬೇಡಿ, ಎಲ್ಲರೂ.
ಬರ್ತೀವಿ, ಖಂಡಿತ ಬರ್ತೀವಿ ಬರ್ತೀವಿ ಖಂಡಿತ.
ಬಾರಿ, ಬರ್ತೀಯ ಮನೆಗೆ?
ಇಲ್ಲ.
ಸಿಂಬು ಬಾ ಮನೆ, ಅಚ್ಚು ಮನೆಗೆ ಬಾರೋ, ಅಲ್ಲಿ ಬಾರೋ, ಅಚ್ಚು ಮನೆ ಬಾ ಮಗ್ನೆ. ಅದೇ ಇಲ್ಲಿ ಕೊಡಕ್ಕೆ ಏನೂ ಇಲ್ಲ. ನಾನು ಲಡ್ಡುಗೆ ಬಟ್ಟೆ ಕೊಡೋಣ ಅಂತ. ಏನಾದ್ರು ಹುಚ್ಚೆ ಕಕ್ಕ ಮಾಡ್ಕೊಂಡ್ರೆ.
ಜನ್ವಿ.
ನಿಮ್ಮ ಡ್ಯಾಡಿ ಅವ್ರದ್ದು ಇದೆಲ್ಲಿದೆ?
ಏನು?
ಕೂತ್ಕೊಳ್ಳಿ ಜಿ.
ಫಾಸ್ಟ್ ಆಗು.
ಅಲ್ಲೈತೆ, ಅಲ್ಲಲ್ಲ, ಅಲ್ಲೇ ಐತೆ, ಕಾರೊಳಗೆ ಐತೆ.
ಆಯ್ತಾ? ರೀಚಾರ್ಜ್ ಮಾಡ್ಕೊಂಡ್ರೆ ಬೇಗ.
ಕೂತ್ಕೊಳ್ಳಿ ಜಿ, ಅವಳಿಗೆ ಬಟ್ಟೆ ಕೊಟ್ಬಿಡ್ತೀನಿ.
ಇಲ್ಲ, ಕಾರಲ್ಲಿ ಇಲ್ಲ, ಫಾಸ್ಟ್ ಆಗಿ ನೋಡಿದ್ರ?
ಓ, ಐತೆ, ಕಾರಲ್ಲಿ ಬಿದ್ದಿತ್ತು ಕೆಳಗಡೆ. ಹ್ಞೂ, ಎತ್ತಿಟ್ಟೆ ನಾನು. ಕುತ್ಕೋಬೇಕಂತ ತೋರಿಸ್ತಾನೆ. ತೋರ್ಸಪ್ಪ ಲಡ್ಡು, ತೋರ್ಸು. ವಾವ್, ಅಚ್ಚು ಹೆಂಗಿಟ್ಟೈತೆ ನೋಡಿ, ಎಲ್ಲ ಕೆಡಿಸ್ಬಿಡು. ಬೇಗ ಬಾ, ಬೇಗ ಬಾ, ಬೇಗ ಬಾ, ಫಾಸ್ಟ್ ಬಾ.
GPA ಮಾಡು ಅಲ್ಲೇ.
ಲಚ್ಚು ಬಟ್ಟೆ ಕೊಡ್ತಾ ಇದ್ದಾಳೆ ಸಿಂಬಂಗೆ. ಬೇಡ ಅಂತಂದ್ರು ಕೇಳ್ತಾ ಇಲ್ಲ. ಲಚ್ಚು ಸಾಕು ಬಿಡು, ಸಾಕು ಲಚ್ಚು, ಸಾಕಣ್ ಬಿಡೆ, ಸಾಕು. ಇದು ಸಿಂಬಾದೇ ಇದು ನನ್ನ ಮಗಳೇ.
ಅದಕ್ಕೆ ಅವ್ನಿಗೆ
ನೋಡಿ, ಈ ಸಿಂಬ ಬಟ್ಟೆ ಎಲ್ಲ ತಗೊಂಬಂದು ಇಲ್ಲಿ ಇಟ್ಬಿಡ್ತಾಳೆ, ಅವ್ನಿಗೆ ಅಲ್ಲಿ ಬಟ್ಟೆ ಇರಲ್ಲ.
ಇದು ಜೈಲ ಮನುಷ್ಯ ಜೈಲಲ್ಲಿ ಹಾಕಿದ್ನಲ್ಲ.
ಓಕೆ, ಬನ್ನಿ, ಇವಾಗ ಹೋಗೋಣ. ಬಾರಿ Invitation ಕೊಟ್ಬಿಟ್ಟು ಹೊರಡ್ತೀವಿ ನಾವು. ಲಚ್ಚು.
ನನಗೇನು ಕಾರ್ಡ್ ಬೇಡ ಕಣೆ, ಒಂದು ಕೊಟ್ಟಿದ್ಯಲ್ಲ ಸಾಕು.
ಪರವಾಗಿಲ್ಲ, ನಿನ್ಗೊಂದು ಅಫಿಷಿಯಲ್ ಆಗಿ ಕೊಡ್ತೀನಿ ಬಾ. ಸಾಕು ಬಾ ಇವಾಗ. ಲಚ್ಚು, ಲಚ್ಚು ಇದೆ ಕಣೆ, ಬ್ಯಾಗ್ ಒಳಗಿದೆ. ಅವನು ಏನು ಗಲೀಜ್ ಮಾಡ್ಕೊಳ್ಳಲ್ಲ ಬಾ.
ಲೋನ್ ಏನೋ ಒಂದು ತಿಂಗಳು.
BNM.
ಒಂದು ತಿಂಗಳು ಬೇಕು ಲೋನ್ಗೆ ಅಂತ ಹೇಳೋನು. ಮೋಸ್ಟ್ಲಿ ಸ್ಟಾರ್ಟ್ ಮಾಡಬೇಕು.
ಓಕೆ.
ಅಣ್ಣ ಬಂದ್ಮೇಲೆ.
ಹ್ಞೂ, ಇದೆ, ತಗೊಂಡಿದ್ದೇನೆ ಎರಡು. ಬನ್ರಿ ಬನ್ರಿ.
ಏಯ್ ಸಾಕು ಕಣೆ, ಕೊಡ್ತೀಯಾ?
ಏ, ಬಾರೆ.
ಜನಕ್ಕೆ ಅದಕ್ಕೆ ಎರಡೆರಡು ಮಾಡ್ತಾರೆ.
ಹ್ಞೂ.
ಪರವಾಗಿಲ್ಲ.
ನೋಡು ನೋಡು, ಒಂಥರ ಇದು ಮಾಡ್ತಾರೆ.
ಏನು ಮಾಡ್ಕೊಳ್ಳಲ್ಲ, ಈ ಮನೆಗೊಂದು ಆ ಮನೆಗೊಂದು ಕೊಡ್ತಾ ಇದೀವಿ. ನಿಮ್ದು ಎಲ್ಲ.
ಎರಡು ಮನೆ ಇದೆಯಾ ಅಂತ ಕೇಳಿ.
ಎಲ್ಲ ಒಂದೇ ಮನೆ ಕಣೆ.
ಎಲ್ಲ ಒಂದೇ ಮನೆನೇ ಕಣವ, ನಿಂಗೆ official ಆಗಿ ಕೊಡ್ತೀನಿ.
ಲಡ್ಡು.
ಯಾಕ್ ಬರ್ತಿದೆ? ವೈರ್ ಮೇಲೆ.
ಏ.
ಬಾರಿ. ಏ, ನಿಂತ್ಕೊಳ್ಳಿ ನೀನು, ಎರಡೆರಡು ಅಲ್ಲ ರೀ, ಒಂದು ಮನೇಲಿ ಎಷ್ಟು ಜನ ಇರ್ತಾರೋ ಅವ್ರೆಲ್ಲರಿಗೂ ಕೊಡ್ಕೊಂಬಂದಿರಪ್ಪ.
ಏನ್ ಎರಡು ಎರಡು ಅಂತ ಇದ್ ಮಾಡ್ತಾರೆ ಯಾರಾದ್ರೂ?
ಇವಾಗ ರಮ್ಯ ಇದ್ದಿದ್ರೆ ನಾನು ಮೇಲ್ಗೂ ಹೋಗ್ತಿದ್ದೆ. ತಗೊಳ್ಳಿ, ಎಲ್ಲರೂ ಕುಟುಂಬ ಸಮೇತವಾಗಿ ಬರ್ಬೇಕು. ನಮ್ ಲಡ್ಡಮ್ಮನ ಕರ್ಕೊ ಬರ್ಬೇಕು. ಅಯ್ಯೋ, ಅವ್ನ್ ಬಟ್ಟೆ ತಂದಿಲ್ಲ ಕಣೆ, ಬಟ್ಟೆ. ನಮ್ ಲಡ್ಡು ಬಟ್ಟೆ ತಂದಿದ್ದೆ ನಾನು, ಅದು
ಏನು?
JP ನಗರಲ್ಲಿದೆ.
ರೂಮ್ಗಳು ಏನು ಅಲ್ಲಿ ಅವ್ರ ಮೂರಲ್ಲಿ ಫೋನ್ ಮಾಡಿದ್ರೆ ಯಾರು ಇಲ್ಲ ಅಂತ ರೂಮ್ ಮಾಡ್ಲಿಕ್ಕೆ.
ಅಲ್ಲಿ ರೂಮ್.
ಸೊ ಇಲ್ಲಿ ಅಂಕಲ್, ಆಂಟಿ, ಲಚ್ಚು, ಅರುಣ್ ಎಲ್ರಿಗೂ Invitation ಕೊಟ್ಟ ಮೇಲೆ ಮತ್ತೆ ನಾವು ಅಲ್ಲಿಂದ ಹೊರಟಿದ್ದು ರಾಜಾಜಿನಗರ್, ನನ್ನ ದೊಡ್ಡ ಮಾವನ ಮನೆಗೆ. ನಮ್ಮ ದೊಡ್ಡ ಮಾವನ ಮನೆ ಇಲ್ಲಿ ರಾಜಾಜಿನಗರಲ್ಲಿರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಇನ್ನೂ ಕೆಲವೊಂದು ಎಲ್ಲ ಇತ್ತು, ಸ್ವಲ್ಪ ದೂರ ದೂರ ಇತ್ತು ಲೊಕೇಶನ್ಸು. ಸೊ ಆದಷ್ಟು ಕವರ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಓಕೆ ಫ್ರೆಂಡ್ಸ್, ಸಿಂಬಾ ಮಲ್ಗಿದ್ದಾನೆ. ಅಂಡ್ ಇವಾಗ ನಾನು, ಪುನೀತಾ ಹಾಗೂ ಸಿಂಬಾ ಇಲ್ಲಿ ನಮ್ ದೊಡ್ಡ ಮಾಮನ್ ಮನೆ, ಲಚ್ಚು ಮನೆ ಆಯ್ತು, ನಮ್ ದೊಡ್ಡ ಮಾಮನ್ ಮನೆ ಆಯ್ತು, ಅಂಡ್ ಇನ್ನು ಕೆಲವು ರಿಲೇಟಿವ್ಸ್ ಮನೆ ಎಲ್ಲ ಆಯ್ತು. ಇವಾಗ next heading to Kunigal. So Kunigal ಆದ್ಮೇಲೆ ನಮ್ಮೂರಿಗೂ ಕೂಡ ಇವತ್ತೇ ಹೋಗ್ತಾ ಇದೀವಿ. ಹೋಗ್ತಾ ಇದೀವಿ ಅಂತ ಅನ್ಕೊಂತೀನಿ, ನೋಡ್ಬೇಕು. ಟೈಮ್ ಆಲ್ರೆಡಿ 4 o'clock ಹತ್ತತ್ರ ಆಗ್ತಾ ಇದೆ. ಸೊ ನಾವು ಕುಣಿಗಲ್ ಮುಗಿಸ್ಕೊಂಡು ಬಾಳಗಂಚಿಯಿಂದ, ಕುಣಿಗಲಿಂದ ಬಾಳಗಂಚಿ ಒಂದು 50 ಕಿಲೋಮೀಟರ್ಸ್ ಇದೆ. ಸೊ ಬಟ್ ಏನಪ್ಪಾ ಅಂದ್ರೆ ಟ್ರಾಫಿಕ್ ಇರಲ್ಲ, ಸೊ ಬೇಗನೆ ಹೊರಟೋಗ್ಬಿಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಪುನೀತಂಗೆ. Because ಮತ್ತೆ ಇಷ್ಟು ದೂರ ಬರೋಕ್ಕಾಗಲ್ಲ. ಸೊ ಅದಕ್ಕೆ ಇವಾಗಲೇ ಹೋಗ್ಬಿಡೋಣ, ಇವತ್ತೇ ಹೋಗ್ಬಿಡೋಣ ಅಂತ. ಇವತ್ತು ಅಟ್ಲೀಸ್ಟ್ ಈ ಕಡೆ ಸೈಡ್ ಎಲ್ಲ ಮುಗಿದ್ಬಿಟ್ರೆ ಮತ್ತೆ ನಾವು ಮೈಸೂರು ಕಡೆ ಕೂಡ ಹೋಗ್ಬೇಕು. ಇಷ್ಟು ಕೆಲಸ ಇದೆ, ತುಂಬಾ ಕಡಿಮೆ ದಿನಗಳು ಉಳ್ದಿರೋದು. ಲಿಟ್ರಲಿ 10 ಡೇಸ್ ಅಷ್ಟೇ, 10 ಡೇಸ್ ಅಷ್ಟೇ ಇರೋದು. ಸೊ 10 ಡೇಸಲ್ಲಿ ಎಷ್ಟೊಂದು ಕೆಲಸ ಇದೆ ನಮಗೆ. ಆ್ಯಂಡ್ ಇನ್ನೂ ನನ್ನ ರಿಸೆಪ್ಷನ್ ಬಟ್ಟೆ ರೆಡಿ ಆಗಿಲ್ಲ, ಪುನೀತ್ಗಂತೂ ಯಾವ ಬಟ್ಟೆನೂ ರೆಡಿ ಆಗಿಲ್ಲ. ಮಕ್ಳು ಬಟ್ಟೆಗಳು ರೆಡಿ ಆಗಿದೆ, thank god, ಅದೊಂದು ಮುಗ್ದಿದೆ. ಸೊ ಎಸ್ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ ಕುಣಿಗಲ್ಗೆ. ಕುಣಿಗಲ್ಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಖುಷಿ, ಸೇವಂತ,
ಹಾಯ್.
ಹಾಯ್. ಯಾಕೆ ಸಿಂಬ,
ಈ ಶಾರದಮ್ಮ ಊದ್ಕೊಂಡಿದ್ಲು.
ಯಾಕೆ ಯಾಕೆ ಯಾಕೆ? ಅಂಬ ನೋಡ್ದ ಸಿಂಬ, ಬೋಬು ನೋಡ್ದ?
ಹಾ, ಊದ್ಕೊಂಡು ನಿಂತಿದ್ಲು. ನಾ ಯಾಕೆ ಮಾತಾಡ್ಸಕ್ ಹೋಗೋಣ ಅವಳನ್ನ? ಸುಮ್ ಬರ್ತಾ ಇದ್ದೇನೆ ಅನ್ಕೊಂಡು.
ಅಕ್ಕ ಏನ್ ಮಾಡ್ತಾ ಇದ್ದೀರಾ?
ನೀನು ಕಾಫಿ ಟೀನು ಕುಡಿಯಲ್ಲ, ಅದಕ್ಕೆ ತಡಿ ಒಂಚೂರು ಹಾಲ್ ಖೀರ್ ಮಾಡಿ ಬಜ್ಜಿ ಹಾಕೋಣ ಅಂತ ಹಾಕಿದೀನಿ.
ಹಾ, ಅಯ್ಯೋ
ಈಗ ಈ ಕಡೆ ಮತ್ತೆ ನೆಕ್ಸ್ಟ್ ಡೇ ಹೋಗ್ಬೇಕು ಈ ಕಡೆ
ಯಾಕಕ್ಕ ಇದು? ಹಾ, ಊರಿಗೆ ಹೋಗ್ಬೇಕಕ್ಕ, ಬಾಳಗಂಚಿ.
ಬಾಳ್ಗಂಚಿ.
ಇವಾಗ ಅತ್ತೆ ಅಲ್ಲಿ ಮಡ್ಕಳಿಗೆ ಕೊಟ್ಬಿಟ್ಟು ಬಾಳಗಂಚಿಗೆ ಹೋಗ್ಬೇಕು.
ಬಾಳ್ಗಂಚಿಗೆ ಹೋಗಿ ಮತ್ತೆ ರಿಟರ್ನ್ ಬರ್ಬೇಕಾದ್ರೆ ಹಿಂಗ್ ಬನ್ನಿ, ಊಟ ಮುಗಿಸ್ಕೊಂಡು ಹೋಗಿರಂತೆ.
ರಿಟರ್ನ್ ಇಲ್ಲ, ಲೇಟ್ ಆಗುತ್ತೆ.
ಏನಿಲ್ಲ ಬಾ, ಮುಗಿಸ್ಕೊಂಡು. ಈಗ್ಲೂ ಏನು ಊಟ ಮಾಡ್ಲಿಲ್ಲ,
ನಾವು ಇವಾಗ್ಲೂ ಇವಾಗ ಪಟ ಚಟ ಪುನೀತ ಹೊರಗಡೆ ಬರ್ತಿದ್ದಂಗೆ ಚಟ್ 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 ಹೊರಡ್ತಾ ಇರುತ್ತೆ. Invitation ಕಾರ್ಡ್ ಕೊಟ್ಟು ನಮಗೆ ಟೈಮ್ ಇದ್ದಿದ್ರೆ ಸ್ವಲ್ಪ ಓಕೆ ನಿಧಾನಕ್ಕೆ ಕೊಟ್ಕೊಂಡು ಹೋಗೋಣ ಅನ್ಕೊಂಡಿದ್ವಿ, ಟೈಮ್ ಇಲ್ಲ.
ಏನು ಮಾಡಂಗಿಲ್ಲ, ಟೈಮ್ ಇಲ್ಲ. ಏನ್ ಮಾಡ್ತೀಯ ಪಾಪ, ಮತ್ತೆ ಇವನ್ ಬೇರೆ ಹಿಂಗ ಆದ, ಏನ್ ಮಾಡ್ತೀಯಲ್ಲ, ಅಲ್ಲೇ ಟೈಮ್ ವೇಸ್ಟ್ ಆಗಿರೋದು ನಿಂದು.
ಹೋಗ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಹೈವೇ ಅಲ್ಲ, ಹೈವೇಲಿ ಹೋಗ್ಬೋದು.
ಹೋಗ್ಬೋದು ರೀ ಬಾಳಗಂಚಿಗೆ. ನಾವ್ ಇಷ್ಟು ದೂರ ಬಂದಿದೀವಿ, ಇಲ್ಲಿಂದ ಬಾಳಗಂಚಿಗೆ ಹೋಗ್ಲಿಲ್ಲ ಅಂದ್ರೆ ದೊಡ್ಡತನ ಮಾಡ್ಕೋತೀವಿ.
ಬಾಳಗಂಚಿ ಬಾಳಗಂಚಿ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ
ಅಲ್ಲಿ ಹೋಗಿ ಬನ್ನಿ, ಅದಕ್ಕೇನಂತೆ.
ತೋರ್ಸಿ ತೋರ್ಸಿ ಅಕ್ಕ, ತೋರ್ಸಿ.
ಇವ್ರದ್ದು
ಏನ
ಅಕ್ಕ ಸ್ಪೆಷಲ್ ಮಾಡಿದ್ದಾರೆ, ನಾವ್ ಬರ್ತಾ ಇದೀವಿ ಅಂತ ಹಾಲ್ ಖೀರು ಬಜ್ಜಿ ಎಲ್ಲ ಮಾಡಿ ರೆಡಿ ಆಗಿದ್ದಾರೆ.
ರೆಡಿ ಏನಾಗಿಲ್ಲ.
ಅರ ರೆಡಿ ಅಂದ್ರೆ ಇದು ರೆಡಿ ಮಾಡಿದ್ದೀರಾ ಅಂತ.
ಬಂದು ನಾಳೆ ಬೆಳಗ್ಗೆ ಒಂದು ಬೆಂಗಳೂರು ಕೊಟ್ಬಿಟ್ಟು ಮತ್ತೆ ನಾಳಿದ್ದು ಮೈಸೂರಿಗೆ ಹೋಗ್ಬೇಕು.
ನಿಮ್ಗೆ ಕೊಡ್ಲಾ?
ಹೌದಾ? ಬರೀ ಇದೇ ಕೆಲಸ.
ಸೇಮ್ ತಗೊಳಪ್ಪ, ನಾನು ತಗೋತೀನಿ.
ಲಾಸ್ಟ್ ವೀಕ್ ರಕ್ಷಿತ್ ಹುಷಾರ್ ತಪ್ಪಿದ್ದಕ್ಕೆ ಈಗ ನಿಮ್ದು ಇಷ್ಟು ಕೆಲಸ. ಲಾಸ್ಟ್ ವೀಕ್ ಕರೆಕ್ಟ್ ಆಗಿದ್ರೆ ಲಾಸ್ಟ್ ವೀಕ್
ನಾವು ಲಾಸ್ಟ್ ವೀಕ್ ಹೊರಟಿದ್ದು
ಲಾಸ್ಟ್ ಮೂರು ಮನೆ ಕೊಟ್ವಿ, ಒಂದು ಅಡ್ಮಿಟ್ ಮಾಡಿದ್ರು ಅಂದ್ರು ಬಂದ್ರು ರಿಟರ್ನ್.
ಗೀತಾ ಆಂಟಿ ಮನೆ, ಸರಸ್ವತಿ ಮನೆ, ವೀಣಾಕರ್ ಮನೆ ಕೊಟ್ಟು ಅಲ್ಲಿ ಫುಲ್ ಬೆಂಗಳೂರು ಮುಗಿಸ್ಬಿಡೋಣ ಅಂತ ಅನ್ಕೊಳ್ಳೋಷ್ಟರಲ್ಲಿ. ಸೊ ರವಿ ಮಾಮ ಸಾಧನಾ ಅಕ್ಕ ಅಂತೂ ಎಲ್ರಿಗೂ ಗೊತ್ತೇ ಇರುತ್ತೆ. ನನ್ನ ಅತ್ತೆ ಅಂದರೆ ಡ್ಯಾಡಿ ಅವ್ರ ಅಕ್ಕ ಇದ್ರಲ್ಲ, ನಮ್ಮ ಶಾಯಿ ಅತ್ತೆ, ಅವ್ರ ಮಗ, ಸೊ ನಮ್ಮ ಮಾಮನೇ ಆಗಬೇಕು. ಆ್ಯಂಡ್ ಇಲ್ಲಿಗೆ ಬಂದಿದ್ವಿ ಕುಣಿಗಲ್ಗೆ. ಸೊ ಇಲ್ಲಿ ಅಕ್ಕ ಮಸ್ತ್ ಪಾಯಸ ಮತ್ತು ಬಜ್ಜಿ ಬೋಂಡ ಮಾಡಿತ್ತಲ್ಲ, ಸೊ ತಿನ್ಕೊಂಡು ಊಟ ಆಲ್ರೆಡಿ ಮುಗ್ದಿತ್ತು ನಮಗೆ. ಸೊ ಇಲ್ಲಿ ಅಕ್ಕಂಗೆ ಹೇಳಿದೆ, ಸ್ವಲ್ಪ ಹಾಲು ಕಾಯಿಸಿ ಅಕ್ಕ, ಸಿಂಬಾಗೆ ಹಾಲು ಕುಡಿಸ್ಬೇಕು ಅಂತ ಹೇಳಿ. ಆ ಹಾಲು ಕಾಯಿಸಿ ಬರೋ ಅಷ್ಟು, ಅಲ್ಲಿ ಹಾಲು ಕಾಯೋ ಅಷ್ಟರಲ್ಲಿ ನಾನು ಊರಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿ, ಬಾಳಗಂಚಿಗಲ್ಲ ಪಕ್ಕನೇ ಮಡ್ಕಳಿ ಅಂತ. ಸೊ ಅಲ್ಲಿ ನಮ್ಮ ಅತ್ತೆ ಅಲ್ಲಿರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗಿ ಅತ್ತೆಗೆ ಒಂದು 5 ನಿಮಿಷ ಕುತ್ಕೊಳ್ಳೋಕ್ಕೂ ಸಹ ಆಗಲಿಲ್ಲ, because ಅವತ್ತು ನಾವು ಕಂಪ್ಲೀಟಾಗಿ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ನೆಕ್ಸ್ಟ್ ವೀಕೆ ನಮಗೆ ಮದುವೆ ಬೀಳ್ತಾ ಇದ್ದಿದ್ದು, ಮತ್ತು ಬಟ್ಟೆಗಳೆಲ್ಲ ಏನೂ ತೊಗೊಂಡಿಲ್ಲ. ಸೊ ಆ ವೀಕ್ ಅಷ್ಟರಲ್ಲಿ ನಮ್ದು ಎಲ್ಲನೂ ಮುಗ್ದೋಗ್ಬಿಡ್ಬೇಕು Invitation ಕಾರ್ಡ್ದು ಅಂತ ಅಂದ್ಕೊಂಡು ಪಟ್ಟ ಅಂತ ಹೋಗ್ಬಿಟ್ಟು ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಬಂದಿದ್ದು. ಆ್ಯಂಡ್ ಇದು ಲೈಕ್ ಹಳ್ಳಿ ಕಡೆ ವಾತಾವರಣ ಮಾತ್ರ ತುಂಬಾ ಸಖತ್ತಾಗಿರುತ್ತೆ ಗೈಸ್. ಲೈಕ್ ಆ ತೆಂಗಿನ ತೋಟ, ಹೊಲ, ಗದ್ದೆ ಇದೆಲ್ಲ ನೋಡೋದೇ ಒಂಥರ ಸಖತ್ತಾಗಿ ಅನಿಸುತ್ತೆ. ಸೊ ಹೋಗ್ತಾ ಇದ್ವಿ, ಮತ್ತು ತುಂಬ ಫ್ರೆಶ್ ಏರ್ ಬರ್ತಿತ್ತು. ಇವಾಗ ಒಂಥರ ಸೈಕ್ಲೋನ್ ಥರ ಎಲ್ಲ ನಡೀತಾ ಇತ್ತಲ್ವ ಮಧ್ಯ ಮಧ್ಯ, ಒಂಥರ ಫ್ರೆಶ್ ಏರ್ ಬರ್ತಿತ್ತು. ಆ್ಯಂಡ್ ಇನ್ನೇನು ಸಂಜೆ ಆಗ್ತಾ ಇತ್ತು, ಸೂರ್ಯ ಕೂಡ ಮುಳುಗೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಸೂರ್ಯ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. 10, 11ಕ್ಕೆ ಮದುವೆ, ಎಲ್ಲರೂ ಬರಬೇಕು ಆಯ್ತಾ? ರವಿ ಮಾಮನ ಜೊತೆ ಬನ್ನಿ, 2 ದಿನನೂ ಇರ್ಬೇಕು.
2 ದಿನ?
2 ದಿನ ಅಲ್ವಾ? ಆಯ್ತಾ, ಬೇಗನೆ ಬನ್ನಿ ಆಯ್ತಾ?
ಕಾಫಿ.
ತಗೊಳ್ಳಿ ಅಕ್ಕ, ಬನ್ನಿ. ಬನ್ನಿ, ಇಬ್ರು ತಗೊಳ್ಳಿ. ಮಿಸ್ ಮಾಡ್ದಂತೆ ಎಲ್ಲರೂ ಬರ್ಬೇಕು. ಅವರಿಬ್ರು ಬಿಟ್ಬಿಡದೆ ಎಲ್ಲರೂ ಕರ್ಕೊ ಬರ್ಬೇಕು. ಶನಿವಾರ ಭಾನುವಾರ, ಶನಿವಾರ ಭಾನುವಾರ, ಸೋಮವಾರ 2 ದಿನ ಬರ್ಬೇಕು. ಚೇಂಜ್ ಮಾಡ್ಕೊಳ್ಳಿ ಬೇರೆ ಓಲಕ್ಕೆ.
One eternity later.
So guys, 2 days ಆದಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಲ್ಲಿ ಊರಿಂದ ಬಂದು ಅವತ್ತೇ ಬಂದುಬಿಟ್ವಿ. ಸೊ ಬಂದು ನೆಕ್ಸ್ಟ್ ಡೇನೇ ನಾವು ಮಂಡ್ಯಕ್ಕೆ ಹೊರಡಬೇಕಾಗಿತ್ತು, because Puneeth ಅವ್ರ ಫ್ರೆಂಡ್ಸ್ಗೆ ಮಂಡ್ಯದಲ್ಲಿ ಅವ್ರ ಫ್ರೆಂಡ್ಸ್ಗೆಲ್ಲ Invitation ಕಾರ್ಡ್ ಕೊಟ್ಟಿರಲಿಲ್ಲ. ಆ್ಯಂಡ್ ನನಗೂ ಕೂಡ ಒಂದು ಸ್ವಲ್ಪ ಕೆಲಸ ಇತ್ತು ಬ್ಲೌಸ್ದೆಲ್ಲ ಅಂತ ಹೇಳ್ಬಿಟ್ಟು ನಾವು ಮಂಡ್ಯಕ್ಕೆ ಹೋದ್ವಿ. ಸೊ ಮಂಡ್ಯದಲ್ಲಿ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಅದ್ರ ನೆಕ್ಸ್ಟ್ ಡೇನೇ ನಾವು ಅಮ್ಮನ ಕರ್ಕೊಂಡು ಬಿಟ್ವಿ.
ಇವಾಗೆ ಬಂದ್ರಿ.
ಎಲ್ಲಿಗೆ ಹೋಗ್ತಾ ಇದೀವಿ ಈಗ?
ಅಮ್ಮಮ್ಮ ಮನೆ.
ಅಮ್ಮಮ್ಮ ಮನೆಗೆ ಹೋಗ್ತಾ ಇದೀವ.
ಅಯ್ಯಪ್ಪ, ಅಯ್ಯಪ್ಪ, ಎಷ್ಟು ಜೋರಾಗಿ ಹೊಡಿತಲ್ಲ ಬುಡ್ಡ.
ಇಲ್ಲಿ ಯಾವ ಮಳೆನೂ ಬಿದ್ದಿಲ್ಲ, ಏನು ಬಿದ್ದಿಲ್ಲ ಇಲ್ಲಿ.
ಮತ್ತೆ ಮಮ್ಮಿ ಮಳೆ ಬಿದ್ದೈತೆ, ಏ ಬಿದ್ದೈತೆ ಕಣ್ರಿ, ಹೋಗ್ ಸೈಡಲ್ಲೆಲ್ಲ ನೋಡು ಫುಲ್ ನೀರು ಇದೆ.
ಏನು ಮಡಿಕೋದಿಲ್ಲ.
Hi guys, good morning. So yes, ಇವಾಗ ಬೆಳಗ್ಗೆನೆ ಹೊರಟ್ವಿ ನಾವು. ಬೆಳಗ್ಗೆ ಒಂದು 6:30ಗೆ ಹೊರಟ್ವಿ. ಇವಾಗ ಹೋಗ್ತಾ ಇದ್ದೀವಿ ಆನ್ the way. Invitations ಕೂಡ ಕೊಡಬೇಕಿತ್ತು ಸ್ವಲ್ಪ ರಿಲೇಟಿವ್ಸ್ ಮನೆಗೆ. ಸೊ ಅಲ್ಲಿ ಕೂಡ ಇನ್ವಿಟೇಷನ್ ಕೊಟ್ಟು ಇವಾಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೇನು ಹತ್ತತ್ರ ಬಂದೇ ಬಿಟ್ವಿ. ಸೊ ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಇನ್ವಿಟೇಷನ್ ಕೊಡೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಅಮ್ಮನ ಮನೇಲೇ ಇದೆ ಇನ್ವಿಟೇಷನ್ ಕಾರ್ಡು ಎಷ್ಟೊಂದು, ಅದೇ ಇನ್ನೂ ಅಫಿಷಿಯಲ್ ಆಗಿ ನಮ್ಮ ಅಪ್ಪ ಅಮ್ಮಂಗೆ ಇನ್ವಿಟೇಷನ್ ಕೊಟ್ಟಿಲ್ಲ. ಸೊ ಇವಾಗ ಅಮ್ಮನೂ ಕೂಡ ಬಂದಿದ್ದಾರೆ, ಅವರೇ ಅಫಿಷಿಯಲ್ ಆಗಿ ಇನ್ವಿಟೇಷನ್ ಕೊಡ್ತಾರೆ. ಸೊ ಬನ್ನಿ ಹೋಗೋಣ. ಸಿಂಬಾ, ಲಕ್ಷಿ ಹಾಯ್ ಹೇಳಿ. ಸಿಂಬಾ ನೀನ್ ಹಾಯ್ ಹೇಳು.
ಎಲ್ಲಿ ಬಂದ್ವಿ ನಾವು ಚಿನ್ನ?
ಓಕೆ ಗೈಸ್, ಸೊ ಬಂದ್ವಿ ಮನೆಗೆ. ಬಂದು ಬ್ರೇಕ್ಫಾಸ್ಟ್ ಕೂಡ ಆಯಿತು. ನಮ್ಮಮ್ಮ ಇಡ್ಲಿ ಮಾಡಿದ್ರು. ಇಡ್ಲಿ, ಚಟ್ನಿ, ಸಾಂಬಾರ್, ಕರೆಕ್ಟ್ ಫುಲ್ ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ಆಯಿತು. ಇವಾಗ ಇನ್ವಿಟೇಷನ್ ಕಾರ್ಡ್ ಕೊಡ್ತಾ ಇದ್ದಾರೆ ಇಲ್ಲಿ ನೋಡಿ. ಲಚ್ಚು ನಂದು hi.
Hi.
Hello, hi mummy.
Hi hi ಎಲ್ರಿಗೂ ಹಾಯ್. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಬನ್ನಿ ಮದುವೆಗೆ, ಸುಮಂತನ ಮದುವೆಗೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಮ್ಮ ಸಿ ಇದು ಬಟ್ಟೆ ಕೊಟ್ಬಿಟ್ಟೆ, ಕೊಟ್ಬೇಡಮ್ಮ ಒಂದೇ ಸತಿ.
ಮೇಲೇನೆ
ಹಾಂ.
ಆಮೇಲೆ ಕೊಡುತ್ತಲ್ಲ ಪತ್ತೆ. ಕುಟುಂಬ ಸಮೇತರಾಗಿ ಎಲ್ಲರೂ ಬರಬೇಕು.
ಎಲ್ಲರೂ ಬರ್ತೀವಿ.
ಕುಟುಂಬ ಸಮೇತವಾಗಿ ಎಲ್ಲರೂ ಬರಬೇಕು ಮಮ್ಮಿ.
ಹ್ಞೂ, ಮತ್ತೆ ಕೂತ್ಕೊಳ್ಳಿ.
ಅದೇನು ಇವಳು ಇಂಥ ತಗೊಂಡ್ಲು, ಅದೇನು ಫ್ಯಾನ್ಸಿ ಇಷ್ಟ ನಮ್ಮ ಅಮ್ಮಂಗೆ, ಹಾಕತ್ತಾರೆ ಹಾಕತ್ತಾರೆ ಅಂತ.
ಹ್ಞೂ, ಇರಲಿ ಬಿಡಿ.
ಎಲ್ಲ ಫ್ರೆಂಡ್ ಎಲ್ಲ ಚೆನ್ನಾಗದೆ ಅಂತ ಇದ್ರು ನಮ್ಮ ಫ್ರೆಂಡ್. ಹ್ಞೂ, ಆದ್ರೆ ಇವ್ರು ನಿಮ್ಮಮ್ಮ ಹಾಕತ್ತಾರ ಹಾಕತ್ತಾರ ಅಂತ ಇದ್ರು, ಹಾಕತ್ತಾರೆ ಅವ್ರ ಅನ್ಕಂಡು.
ಬಾರ್ಡರ್ ಸೀರೆ ಜಾಸ್ತಿನೇ ಐತೆ, ಅದಕ್ಕೆ ಸುಮ್ಮನೆ ತಗೊಂಡೆ ಅದು.
ಯಾವ್ದಾದ್ರು ಸರಿ, ಯಾವ್ದಾದ್ರೂ ಸರಿ ಅದರಲ್ಲಿ. ಲಡ್ಡು ಅಂತ ಒಂದು ಪಾಡಕ್ಕೆ ಎಂಜಾಯ್ ಮಾಡ್ತಾರೆ ಗುಡ್ ಮಗು.
ಮಮ್ಮಿ, ನೀನು ಇವಾಗಲೇ ಇನ್ವಿಟೇಷನ್ ಕಾರ್ಡ್ ನೋಡ್ತಾ ಇರೋದು?
ಈಗಲೇ ನೋಡ್ತಾ
ಮನೇಲಿ ಅಷ್ಟು ದಿವಸ ಇನ್ವಿಟೇಷನ್ ಕಾರ್ಡ್ ಇದ್ರು.
ನೋಡಿಲ್ವಾ?
ಇವತ್ತೇ ನೋಡ್ತಾ ಇರೋದು.
ಮತ್ತೆ ಕೊಡವ ಮಿಕ್ಕ ಎಟ್ಕಲ್ಲ ಕಣ ಕಾರ್ಡ್ಗಳು.
ಹ್ಞೂ, ಕೊಡ್ತೀನಿ, ತಗೊಳ್ಳಿ ಹಂಗೆ ಸ್ವಲ್ಪ.
ಮಾಡ್ಸೋರು ಚೆನ್ನಾಗಿ, ಏನಿಲ್ಲ ಚೆನ್ನಾಗಿ ಮಾಡೋರು. ಅವ್ನು ಸುಮ್ಮನೆ ಫ್ರೆಂಡೇ ಸಿರಿ ಪೆಂಟರ್ಸು. ಅದು ನಾನೇ ಹೋಗಿ ಇಸ್ಕೊಂಡು ತಗೊಬಂದು, ಇವಳನ್ನ ಅರ್ಚನನ್ ಕರ್ಕೊಂಡು ಹೋಗಿ ಗಾಡೀಲಿ ನಾನು ಮಡಿಕೊಂಡ್ ತಂದದ್ದು.
ಇದ್ರೊಳಗಿಂದ ತಗೊಂಡ್ರೆ ಒಂದು ಸ್ವಲ್ಪ
ಹ್ಞೂ, ಎತ್ಕೊಂಡೆ
ನಮ್ಗೊಂದು 5-6 ಕೊಟ್ಬಿಟ್ಟು.
ಒಂದು ಹತ್ತೆ ಮಡಿಕೋ ಇರ್ಲಿ.
ಇವರು ಎಲ್ಲ ಕೊಟ್ರು ಈ ಕಡೆ ಎಲ್ಲ.
ಇಲ್ಲಿ ಸುಮಾರು ಜನ ಬಂದಿದ್ರು ಮದುವೆಗೆ ಬೆಂಗಳೂರಲ್ಲಿ. ನಮ್ಮ ಮನೆಯವ್ರಿಗೆ ಗೊತ್ತು ಅಡ್ರೆಸ್ ಎಲ್ಲ ನನಗೆ ಗೊತ್ತಾಯ್ತಾ ಇಲ್ಲ. ಅವ್ರ ಫೋನ್ ನಂಬರ್ ಇಟ್ಕೊಂಡಿದ್ರು, ಅಡ್ರೆಸ್ಗಳು ಗೊತ್ತಿತ್ತು ತುಗುಣಿ ಕಡೆಯಿಂದ, ಆಮೇಲೆ ಅವ್ರ ಫ್ರೆಂಡ್ಗಳ ಕಡೆಯಿಂದ. ನಂಗೆ ಯಾವ ಅಡ್ರೆಸ್ ಗೊತ್ತಾಯ್ತಾ ಇಲ್ಲ. ಅವ್ರು ಇನ್ನೊಬ್ರು ನಮ್ಮ ಬಾವನ್ ಸೊಸೆ ಕರಿಕೆ ಅವ್ಳ ಫೋನ್ ನಂಬರ್ ತಂದೆ ಕೊತ್ತತಿ ಅಂತ ಅವ್ರ ಫೋನೇ ತೆಗಿತಾ ಇಲ್ಲ. ಆ ಮಗಳದು ಈಗ ಫೋನು ಇವಾಗ ಮಾಡ್ದೆ ಅವಳು ತೆಗಿತಾ ಇಲ್ಲ. ನಾವು ಫೋನ್ ತೆಗಿದರೆ ಇಲ್ಲಿ ಎಲ್ಲಿ ಹುಡುಕೋಕಾದದು?
ಎಲ್ಲ ಆಗಲ್ಲ.
ಹಾಂ,
ಮತ್ತೆ ಇವಾಗ ಇನ್ನು ಎಲ್ಲೆಲ್ಲಿ ಕೊಡ್ಬೇಕೀಗ ನೀವು?
ಈಗ ಈ ಬೆಂಗಳೂರಿಂದ ಏನು ಕೊಡಲ್ಲ ಇವ್ರಿಗೆ ಹೇಳಿದ್ದೀನಿ. ಅದೇ ಫೋನ್ ಮಾಡಿಬಿಟ್ಟು ಅವ್ರು ಸುರೇಶ್ ಅವ್ರಿಗೆ ಹೋಗಿದ್ದೆ, ನೀವು ಫೋನ್ ತೆಗೀರಿ ನಾವು ಕಳಿಸ್ತೀನಿ, ಸ್ಯಾಟ್ಲೈಟ್ ಕೊಟ್ಟಾಗದೆ. ಅದೆಲ್ಲೆಲ್ಲೋ ನಮ್ಮ ಮನೆಯವರು ಅದೆಂಥವ್ರು ಇವ್ರಿಗೆ ಗೊತ್ತು, ಅವನ್ನೆಲ್ಲ ಕರ್ಕೋದನ ಕರ್ಕೋಗತ್ತೆ ಆಗದೆ ಇರೋ ಕೆಲಸಗಳು. ನಮ್ಮ ಹೇಮಂತ ನಮ್ಮ ಮನೆಯವ್ರಂಗೆ ತಾಳ್ಮೆ. ಪುನೀತನ ಮದುವೆಯಲ್ಲಿ ಫುಲ್ಲು ಎಲ್ಲರಿಗೂ ಕರ್ಕೊ ಕೊಡ್ಸಿದ ಅವನು. ನಾವೆಲ್ಲಿ ಹೇಳ್ತೀವಲ್ಲ ಕರ್ಕೊಬಂದಿದ್ದ, ಕಾರ್ ತಗೊಂಡು ಎಲ್ಲರಿಗೂ ಕರ್ಕೊಬಂದು ಕೊಡ್ಸಿದ ಅವನು. ಇವನ್ ತಾಳ್ಮೆ ಇಲ್ಲ ಆ ಥರ ಆ ಥರ.
ಇದೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದೇನೆ. ಇಡು ಪುಲಿ ಸುಮ್ಮನೆ. ಜೈ ಹನುಮಾನ್.
ಸೊ ನಮ್ಮ ಅತ್ತೆ ಕೂಡ ಅಫಿಷಿಯಲ್ ಆಗಿ ಬಂದು ಬೀಗರನ್ನ ಕರೆದಿದ್ದು ಆಯಿತು. ಆ್ಯಕ್ಚುಲಿ ಇಲ್ಲಿ ಇಂಪಾರ್ಟೆಂಟ್ ಅಂದರೆ ನಮ್ಮ ಮಾವವರ ಸ್ವಂತ ಚಿಕ್ಕಪ್ಪನ ಮಗ ಇದ್ದಾರೆ, ಅವ್ರು ಕರಿಬೇಕಿತ್ತು, ನಮ್ಮ ಮಮ್ಮಿಯವ್ರನ್ನ ಕರಿಬೇಕಿತ್ತು. ಮತ್ತು ಇವರು ಇಡೀ ಫ್ಯಾಮ್ಲಿಗೆ ಹೆಣ್ಮಗಳು ಅಂತ ಇರೋದು ಒಬ್ಬರೇ, ಅವ್ರ ಚದೆ ನಮ್ಮ ಮಾವವ್ರ ಚಿಕ್ಕಪ್ಪನ ಮಗ ಅಂತ ಹೇಳಿದ್ನಲ್ಲ, ಸೊ ಅವರೊಬ್ರಿಗೆ ಹೆಣ್ಮಗು ಇರೋದು. ಸೊ ಅವ್ರನ್ನ ಮೇನಾಗಿ ಕರಿಬೇಕಿತ್ತು, because ಒಡ ಹುಟ್ಟಿದ ಗಡಿಗೆ ಅವರೇ ತಗೋಬೇಕಲ್ವಾ, ಮತ್ತು ಕಳಶ ಹಿಡಿಬೇಕು ಅಂತ ಹೇಳಿಬಿಟ್ಟು. ಸೊ ಈ ಥರ ಇಂಪಾರ್ಟೆಂಟ್ ಇವ್ರನ್ನ ಕರೆಯೋದಕ್ಕೆ ನಮ್ಮತ್ತೆ ಬಂದಿದ್ದರು. ಇನ್ನು ಮಿಕ್ಕಿದವ್ರನ್ನೆಲ್ಲ ನಾವೇ ಕರಿತೀವಿ ಅಂತ ಹೇಳಿಬಿಟ್ಟು ಅಂದ್ವಿ. ಪ್ರತಿಯೊಬ್ಬರೂ ಅಂದರೆ ಅಮ್ಮಂಗೂ ಕೂಡ ಅಲ್ಲಿ ಕೆಲಸ ಇರುತ್ತೆ, ಮತ್ತು ಅಪ್ಪನ್ನ ಕೂಡ ಒಬ್ಬರನ್ನೇ ಬಿಟ್ಟು ಬರೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು, ಸರಿ ನೀವು ನಿಮಗೆ ಯಾರು ಇದ್ದಿರುತ್ತೋ ಅವ್ರನ್ನ ಕರೆದು ಬಿಡಿ, ನಾನು ಆಮೇಲೆ ಹೋಗ್ಬಿಟ್ಟು ಎಲ್ಲರನ್ನೂ ಕರೆದ್ಬಿಟ್ಟು ಬರ್ತೀವಿ ಅಂತ ಹೇಳಿಬಿಟ್ಟು ಹೇಳಿದ್ವಿ. ಆ್ಯಂಡ್ ಇಲ್ಲಿ ನೋಡಿ ಲಚ್ಚು ತಿನ್ನಿಸ್ತಾ ಇದ್ದಾಳೆ ಇವನಿಗೆ, ಲಡ್ಡುಗೆ ಹಾಗೂ ಸಿಂಬಾಗೆ. ಆ್ಯಂಡ್ ಎಲ್ಲ ಕರೆದ್ಬಿಟ್ಟು ಆಲ್ಮೋಸ್ಟ್ ಒಂದು 11:30 12 ಗಂಟೆ ಅಷ್ಟರಲ್ಲಿ ಅಮ್ಮ ಹೊರಟೇ ಬಿಟ್ಟರು. ಸೊ ಬೆಳಗ್ಗೆ ಬಂದ್ವಿ, ಒಂದು 12 ಗಂಟೆ ಅಷ್ಟರಲ್ಲಿ ಹೊರಟೇ ಬಿಟ್ಟರು. ಮತ್ತು ಸಂಜೆ ಇವತ್ತು ಹೋಗ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ನಾಳೆ ನಾನು ಕೊತ್ತತ್ತಿ ಕಡೆ, ಅಂದರೆ ನಮ್ಮೂರು ಬಂದು ಕೊತ್ತತ್ತಿ, ಸೊ ಕೊತ್ತತ್ತಿ ಕಡೆ ಎಲ್ಲ ಹೋಗಬೇಕು, ಇನ್ನು ಮಂಡ್ಯದಲ್ಲಿ ಯಾರಿಗೂ ಕೊಟ್ಟಿಲ್ಲ, ಕೊತ್ತತ್ತಿಲಿ ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೊರಟರು. ನೀನು ಎಲ್ಲಿಗೆ ಬರ್ತೀಯಾ? ನಿನ್ನ ಚಪ್ಪಲಿ ಕಾರಲ್ಲಿದೆ ಬಾ.
ಬಂದಿದ್ದಾನಾ?
ಹಾಂ, ಹೊರಗಡೆ ಇದೆ.
ಕುಳ್ಳಿ ಕಣೆ, ಕುಳ್ಳಿ ಕುಳ್ಳಿ ಕಣೆ ನೀನು. ಅಮ್ಮ, ನೀನು ಕುಳ್ಳಿ ಕಡೆ, ನೀನು ಕುಳ್ಳಿ ಕುಳ್ಳಿ ಕುಳ್ಳಿ. ನಮ್ಮ ರಾಜ್ಕುಮಾರಿ ನೀನು, ನಮ್ಮ ಬಂಗಾರಿ ನೀನು. ಅಮ್ಮ, ಸಿಂಬಲ್ ಬಿಟ್ಟಿರೋಕ್ಕಾಗಲ್ಲ ಈಗ, ಸಿಂಬಲ್ ಬಿಟ್ಟಿರೋಕ್ಕಾಗಲ್ಲ.
ಹಾಂ.
ಸಖತ್ತು ನೆನಪಾಯ್ತಾನೆ. ಅಪ್ಪ, ಡೋರ್ ಗೀರ್ ಹಾಕೊಂಡ್ಬಿಟ್ಟದ ಕಣವ ಒಳಗೆ ಯಾರಾದ್ರು.
ಏಕೆ ಇದರ ತಾನೇ ಒಳಗೆ ಬಂದ ಕ್ಯಾನ್ಸಲ್ ಮಾಡಿದ್ನಾ?
ಅಲ್ಲ, ನಿನ್ ಫೋನ್ ಬಾ.
ತಂದಿಲ್ವಾ?
ಅಲ್ಲೇ OTP ಹೇಳು.
2363 ಮಾಡಿದ್ದೀನಿ ಇಟ್ಕೊಂಡು.
ಕೈ ನೋಡಿ ನಂದು.
ಆ ಚಾಕ್ಲೇಟ್ ಮುಂದ್ಗಡೆ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ನಿಲ್ಸ್ಕೊಂತಾರೆ.
2363.
ಯಾ, ಇಲ್ಲಿ ಒಳಗಡೆ ಹೋಗ್ಬೇಕು ಪುನೀತ.
ಏ, ಮುಂದೆಗಡೆನೆ ಬರ್ತದೆ ಕಣ, ಇರಮ್ಮ.
ಇಲ್ಲಿಲ್ಲ, ಮೇಲ್ಗಡೆ ನಾನ್ ಸ್ಟಾಪ್ ಒಳಗಡೆ. ಓ ಬಾಯ್ ಚಿನ್ನಿ. ಇಲ್ಲ ಇಲ್ಲ, ಬಾಯ್ ಚಿನ್ನಿ. ಅಪ್ಪನ ಜೊತೆ ಬಾ, ಅಪ್ಪನ ಜೊತೆ ಕಾರಲ್ಲಿ ಅಪ್ಪನ ಜೊತೆ ಬಾ.
ನಾವು ಹೋಗೋಣ, ನಾವು ಹೋಗಲ್ಲ ಕಣ, ಬಾ.
ನಾವು ಹೋಗೋಣ ಬಾ ಕಾರಲ್ಲಿ.
ಅಜ್ಜಿ
ಲಕ್ಷ್ಮಿ ಬಾ, ಲಕ್ಷ್ಮಿ ಬಂದ್ರಿ.
ಅಲ್ಲಿ ನಾವಲ್ಲ ಅಮ್ಮ ನೋಡಕ್ ಹೋಗೋಣ.
ಬರ್ತೀವಿ ಕಣಮ್ಮ.
ಬಾಯ್.
ಬರ್ತೀವಿ ಕಣಮ್ಮ ಅಂತ ಇದೀನಿ. ಆಯ್ತು, ಹುಷಾರು ಕಣಮ್ಮ.
ಟಾಟಾ ಮಾಡು ಅಜ್ಜಿಗೆ.
ಆಧಾರ್ ಕಾರ್ಡ್ ತಗೊಂಡಿದ್ದೀರಲ್ವಾ?
ಟಾಟಾ ಟಾಟಾ ಮಾಡು, ಟಾಟಾ.
ಹ್ಮ್, ತಗೊಂಡೆ.
ಸರಿ, ಬಾಯ್ ಕಣಮ್ಮ.
ಹಾಂ, ಟಾಟಾ.
ಅಜ್ಜಿ ಅಜ್ಜಿ.
ಬಾಯ್ ಮಾಡು. ಹೋಯ್ತು ಅಜ್ಜಿ, ಹೋಯ್ತು, ಬಾಯ್ ಮಾಡು.
ಟಾಟಾ.
ಏ, ನಾಟಕ ನಾಟಕದ ಸುಬ್ಬ ನೀನು, ನಡಿ.
ಎಲ್ಲ ನಾಟಕ. ಅವ್ನು ಎಷ್ಟು ಫೇಕು ಅಂತ ಎಷ್ಟು ಗೊತ್ತಾಗುತ್ತೆ. ಎಷ್ಟು ಫೇಕು ನೀನು.
ನೀನು ಇಲ್ಲಿ ಬೋರ್ಡು,
ಅಜ್ಜಿ ಅಜ್ಜಿ.
ಅಮ್ಮಮ್ಮ ನಂದು
ನೀನು
ಓ, ಅಲ್ಲಮ್ಮ ನೋಡ್ಕೊಳಪ್ಪ.
ಇದು ಲಡ್ಡು.
ಹಾ.
ತಲೆ ಅವರಮ್ಮ ಲಡ್ಡು ಥರನೇ ಮಾಡ್ಬಿಟ್ಟವಳೆ.
ಅಲ್ಲಿ ಯಾರೋ ಲೈನ್ ಹೇಳ್ತಾ ಇದ್ರು, ತಲೆ ಇದ್ದಂಗೆ ಮುಖನೂ ಇದೆ ಅಂತೆ.
ಓಕೆ ಗೈಸು, ಇದಷ್ಟು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದಂದ್ಬಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೇನು ಹಿಂದೆ ಹಿಂದೆನೇ ಬಂದ್ಬಿಡ್ತು ಮದುವೆ ವೀಡಿಯೋಸ್ ಕೂಡ. ಸೊ ಆದಷ್ಟು ಬೇಗನೆ ಪ್ರತಿಯೊಂದು ವೀಡಿಯೋಸು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಎಲ್ಲ ವೀಡಿಯೋಸು ತಪ್ಪದೇ ನೋಡಿ. ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಆಶೀರ್ವಾದನ ನಮ್ಮ ಹೊಸ ಗಂಡು ಹೆಣ್ಣು ಮೇಲೆ ಕೂಡ ಸದಾ ಇಟ್ಟಿರಿ, ನಮ್ಮ ಮಕ್ಕಳ ಮೇಲೆ ಸದಾ ಇಟ್ಟಿರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಲ್ಲ ವೀಡಿಯೋಸು ನೋಡಿ ಆಯಿತಾ. ಮತ್ತು ಕಾಮೆಂಟ್ ಮಾಡಿ ತಿಳಿಸಿ, ಒಂದು ರೆಡ್ ಹಾರ್ಟ್ ಏನಾದರೂ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ.